ನಮಸ್ತೆ, ನಾನಿವತ್ತು ವೆಜ್ ಕೊಲ್ಹಾಪುರಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಕಾಲಿಫ್ಲವರ್, ಕ್ಯಾಪ್ಸಿಕಮ್, ಹಸಿ ಬಟಾಣಿ, ಬೀನ್ಸ್, ಆಲೂಗಡ್ಡೆ, ಕ್ಯಾರೆಟ್, ಈರುಳ್ಳಿ. ಈರುಳ್ಳಿ ನೀವು ಸ್ವಲ್ಪ ಹೀಗೆ ದಪ್ಪಗೆ ಕಟ್ ಮಾಡ್ಕೊಳ್ಳಿ. ಟೊಮೆಟೊ, ಪನ್ನೀರ್, ಈರುಳ್ಳಿ. ಈರುಳ್ಳಿನ ನಾನು ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೇನೆ ಇದನ್ನು. ಕೊತ್ತಂಬರಿ ಸೊಪ್ಪು, ನೆನೆಸಿಕೊಂಡಿರುವಂತಹ ಬಾದಾಮಿ, ಎಣ್ಣೆ, ಉಪ್ಪು, ಬಿಳಿ ಎಳ್ಳು, ಶಾಜೀರಿಗೆ, ಪಲಾವ್ ಎಲೆನ ಒಂದು ತೊಗೊಂಡಿದ್ದೀನಿ, ಏಲಕ್ಕಿ ಒಂದು, ದಾಲ್ಚಿನ್ನಿ ಒಂದು ತೊಗೊಂಡಿದ್ದೀನಿ, ಮತ್ತು ಲವಂಗಲ ಎರಡು ತೊಗೊಂಡಿದ್ದೀನಿ, ಮೆಣಸಿನಕಾಳು, ಶುಂಠಿ ಬೆಳ್ಳುಳ್ಳಿ, ಒಣ ಕೊಬ್ಬರಿ. ನೀವು ಬೇಕು ಅಂದರೆ ಗಸಗಸೆ ಕೂಡ ಹಾಕೋಬೋದು, ನಾನು ಗಸಗಸೆಯನ್ನು ಹಾಕೋತಾ ಇಲ್ಲ. ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಜೀರಾ ಪೌಡರ್, ಗರಂ ಮಸಾಲ, ಅರಿಶಿನ ಪೌಡರ್. ಈಗ ವೆಜಿಟೇಬಲ್ನ ಫ್ರೈ ಮಾಡ್ಕೊಂಡ್ಬಿಡೋಣ. ಮೊದಲಿಗೆ ಎಣ್ಣೆ ಹಾಕ್ಕೊಂಬಿಡಿ. ನಾನಿಲ್ಲಿ ಎಲ್ಲ ವೆಜಿಟೇಬಲ್ನ ಒಮ್ಮೆ ಫ್ರೈ ಮಾಡ್ಕೋತೀನಿ. ನೀವು ಬೇಕಂದರೆ ಒಂದೊಂದಾಗಿ ಸಪ್ರೇಟು ಫ್ರೈ ಮಾಡ್ಕೋಬೋದು. ಈರುಳ್ಳಿ ಹಾಕೋತೀನಿ, ಕಾಲಿಫ್ಲವರ್, ಕ್ಯಾಪ್ಸಿಕಮ್, ಬೀನ್ಸ್, ಹಸಿ ಬಟಾಣಿ, ಕ್ಯಾರೆಟ್. ನಾನು ಪನ್ನೀರು ಮತ್ತು ಆಲೂಗಡ್ಡೆನ ಎರಡು ಆಮೇಲೆ ಸಪ್ರೇಟ್ ಫ್ರೈ ಮಾಡ್ಕೋತೀನಿ. ಇವೆರಡು ಇವೆಲ್ಲನೂ ಫ್ರೈ ಮಾಡ್ಕೊಂಬಿಡೋಣ. ಈಗ ನೀವು ಎಲ್ಲನೂ ಸ್ವಲ್ಪ ಸ್ವಲ್ಪ ತಗೊಳ್ಳಿ. ವೆಜಿಟೇಬಲ್ನ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ತುಂಬ ಆಗಿರುತ್ತೆ. ಈಗಲೇ ಇದನ್ನು ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ನೀವು ಎಣ್ಣೆ ಜಾಸ್ತಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಮಸಾಲೆಯಲ್ಲಿ ಹಾಕೋದ್ರಿಂದ ಮಸಾಲೆ ಹೊತ್ತುತ್ತೆ, ಅದಕ್ಕೆ ಈಗಲೇ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡಿ. ಫ್ರೈ ಆಗಿದೆ. ಈಗ ಇದನ್ನು ನಾನು ತಕ್ಕೊಂಡ್ಬಿಡ್ತೀನಿ. ಇಂದ ಬೇರೆನೇ ತಕ್ಕೊಂಬಿಡಿ. ಈಗ ನಾನು ಆಲೂಗಡ್ಡೆ ಹಾಕ್ಕೊಂಡ್ಬಿಡ್ತೀನಿ. ಇದು ಸ್ವಲ್ಪ ಜಾಸ್ತಿ ಟೈಮ್ ತಗೊಳ್ಳೋದ್ರಿಂದ ನಾನು ಬೇರೆ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ಇದು ಫ್ರೈ ಆಗಿದೆ. ಇದನ್ನು ಕೂಡ ನಾನು ತಕ್ಕೊಂಡ್ಬಿಡ್ತೀನಿ. ಇದನ್ನು ನೀವು ವೆಜಿಟೇಬಲ್ ತಗೊಂಡಿರ್ತೀರಲ್ಲ, ಅದರಲ್ಲೇ ತಗೊಳ್ಳಿ. ಪನ್ನೀರನ್ನು ನೀವು ಬೇರೆನೇ ಫ್ರೈ ಮಾಡ್ಕೊಂಡು ಬೇರೆನೇ ಇಟ್ಕೊಳ್ಳಿ. ಸಾಫ್ಟ್ ಇರುತ್ತಲ್ಲ, ಕಟ್ ಆಗುತ್ತೆ. ಅದನ್ನು ನೀವು ಲಾಸ್ಟಿಗೆ ಹಾಕೋಬೇಕು. ಪನ್ನೀರ್ ಹಾಕೊಂಡ್ಬಿಡ್ತೀನಿ. ಇದನ್ನು ನೀವು ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದರೆ ಸಾಕು, ಜಾಸ್ತಿ ಏನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನು ಕೂಡ ತಕ್ಕೊಂಡ್ಬಿಡ್ತೀನಿ ನಾನು. ಇದನ್ನು ನೀವು ಬೇರೆನೇ ತಕ್ಕೊಂಬಿಡಿ, ವೆಜಿಟೇಬಲಲ್ಲಿ ಹಾಕೋಬೇಡಿ. ಈಗ ಇದಕ್ಕೆ ನಾವು ಮಸಾಲೆಗಳನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಮೊದಲಿಗೆ ನಾನು ಈರುಳ್ಳಿ ಹಾಕೋತೀನಿ, ಫ್ರೈ ಮಾಡ್ಕೊಳ್ಳಿ. ಈಗ ಇದು ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗಿದೆ. ಈಗ ಇದಕ್ಕೆ ನಾನು ಕೊಬ್ಬರಿ ಹಾಕೋತಾ ಇದ್ದೀನಿ, ಒಣ ಕೊಬ್ಬರಿ. ಲೋ ಫ್ಲೇಮ್ ಇಟ್ಕೊಂಡ್ಬಿಡಿ. ಈಗ ಶಾಜೀರಿಗೆ, ಎಲ್ಲ ಮಸಾಲೆ ಏನಿರುತ್ತಲ್ಲ ಎಲ್ಲ ಹಾಕೊಂಬಿಡಿ. ಶಾಜೀರಿಗೆ, ಬಿಳಿ ಎಳ್ಳು, ಪಲಾವ್ ಎಲೆ, ಲವಂಗ, ದಾಲ್ಚಿನ್ನಿ, ಹಸಿ ಶುಂಠಿ ಎಲ್ಲನೂ ನೀವು ಮಸಾಲೆನ ಹಾಕೊಂಬಿಡಿ. ಈಗ ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಇದು ಫ್ರೈ ಆಗಿದೆಯಲ್ಲ, ಸ್ವಲ್ಪ ಒಣ ಕೊಬ್ಬರಿ ಗೋಲ್ಡನ್ ಬ್ರೌನ್ ಬರಬೇಕು. ಆವಾಗ ನೀವು ಬಾದಾಮಿನ ಹಾಕ್ಕೊಳ್ಳಿ. ಬಾದಾಮಿ ಕೂಡ ಫ್ರೈ ಮಾಡ್ಕೊಳ್ಳಿ. ನೀವು ಬಾದಾಮಿ ಬೇಕಿದ್ರೆ ಇದರ ಸಿಪ್ಪೆ ತೆಗಿಬಹುದು. ನಾನು ಸಿಪ್ಪೆ ಏನು ತೆಗಿತಾ ಇಲ್ಲ, ಹಾಗೆ ಹಾಕ್ತಾ ಇದ್ದೀನಿ. ಫ್ರೈ ಆದಮೇಲೆ ಸ್ವಲ್ಪ ಇದಕ್ಕೆ ಟೊಮೆಟೊ ಹಾಕ್ಕೊಂಡು ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ಒಂದು ಟೊಮೆಟೊನ ತೊಗೊಂಡಿದ್ದೀನಿ. ನೋಡಿ, ಈಗ ಟೊಮೆಟೊ ಕೂಡ ಫ್ರೈ ಆಗಿದೆ. ಈಗ ಇದನ್ನು ನೀವು ಸ್ಟೋವ್ ಬಂದ್ ಮಾಡ್ಕೊಳ್ಳಿ. ಬಂದ್ ಮಾಡ್ಕೊಂಡು ನೀವು ಧನಿಯಾ ಪೌಡರ್ ಇದರಲ್ಲಿ ಹಾಕೊಂಡ್ಬಿಡಿ. ಧನಿಯಾ ಧನಿಯಾ ಪೌಡರ್, ಜೀರಾ ಪೌಡರ್, ಮಸಾಲೆನ ನೋಡಿ ಹಾಕೊಳ್ಳಿ. ಗರಂ ಮಸಾಲ, ಹಳದಿ ಪೌಡರ್ ಬಿಟ್ಟು ಬಾಕಿ ಎಲ್ಲ ಮಸಾಲೆನ ಹಾಕೋಬೇಕು. ಚಿಲ್ಲಿ ಪೌಡರ್, ಸ್ವಲ್ಪ ಉಪ್ಪು. ಇದು ಬಿಸಿ ಇರುತ್ತಲ್ಲ, ಇದರಲ್ಲಿ ನೀವು ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ತಣ್ಣಗಾಗೋ ತನಕ ಬಿಡಿ. ನೋಡಿ, ಇದು ಮಸಾಲೆ ತಣ್ಣಗಾಗಿದೆ. ಇದನ್ನು ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ನೀವು ಪಲಾವ್ ಎಲೆನೂ ಕೂಡ ಇದರಲ್ಲಿ ಮಿಕ್ಸಿ ಮಾಡ್ಕೊಂಬಿಡಿ. ಧನಿಯಾ ಪೌಡರ್ ನಿಮ್ಮ ಹತ್ರ ಇರಲಿಲ್ಲ ಅಂದರೆ ಧನಿಯಾ ಕಾಳಿದ್ರೆ ಕೂಡ ಹಾಕೋಬೋದು. ಇದಕ್ಕೆ ನೀವು ಬೇಕು ಅಂದರೆ ನೀರು ಕೂಡ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬಿಡಿ. ನೋಡಿ, ಈಗ ನಾನು ಇದಕ್ಕೆ ಸ್ವಲ್ಪ ನೀರು ಹಾಕೋತೀನಿ. ಒಂದು ನೀರು ಹಾಕ್ದೇ ಸ್ವಲ್ಪ ರುಬ್ಕೊಳ್ಳಿ, ಆಮೇಲೆ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬಿಡಿ, ಚೆನ್ನಾಗಿರುತ್ತೆ. ಇಲ್ಲಾಂದರೆ ಎಲ್ಲ ಏನಾಗುತ್ತೆ, ದಾಲ್ಚಿನ್ನಿ ಲವಂಗ ಎಲ್ಲ ಹಾಗೆ ಉಳಿದು ಬಿಡುತ್ತೆ ದಪ್ಪಗೆ. ನೋಡಿ, ಈ ಥರ ನೀವು ನುಣ್ಣಗೆ ರುಬ್ಕೋಬೇಕು. ಈಗ ಒಗ್ಗರಣೆ ಇಟ್ಕೊಳ್ಳೋಣ. ನಾನು ಇದೇ ಕಡಾಯಿನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ಕಡಾಯಿನ ಚೇಂಜ್ ಮಾಡ್ಕೋಬೋದು. ಈಗ ನೀವು ಸ್ವಲ್ಪ ಎಣ್ಣೆ ಹಾಕೊಂಬಿಡಿ, ಜಾಸ್ತಿ ಎಣ್ಣೆ ಹಾಕೋಬೇಡಿ. ಆಲ್ರೆಡಿ ನೀವು ಎಲ್ಲನೂ ಫ್ರೈ ಮಾಡ್ಕೊಂಡಿದ್ದೀರ. ಇದಕ್ಕೆ ನಾನು ಮಸಾಲೆನ ಹಾಕ್ಕೊಂಡ್ಬಿಡ್ತೀನಿ. ಇದನ್ನು ಕೂಡ ನೀವು ಫ್ರೈ ಮಾಡ್ಕೊಂಡಿದ್ದೀರ. ನೋಡಿ, ಸ್ವಲ್ಪ ಇದು ಗಟ್ಟಿ ಆಗೋತನ ಫ್ರೈ ಮಾಡ್ಕೊಳ್ಳಿ. ಈ ಥರ ನಿಮಗೆ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಅರಿಶಿನ ಪೌಡರ್ ಹಾಕೋಬೋದು. ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ವೆಜಿಟೇಬಲ್ ಹಾಕ್ಕೊಳ್ಳಿ. ಪನ್ನೀರನ್ನು ಬಿಟ್ಟು ಬಾಕಿ ಎಲ್ಲ ವೆಜಿಟೇಬಲ್ನ ಹಾಕ್ಕೊಂಬಿಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ ಮಸಾಲೆನ. ಇವಾಗ ಸ್ವಲ್ಪ ಎಣ್ಣೆ ಬಿಡೋ ಥರ ಕಾಣಿಸುತ್ತಲ್ಲ, ಅಲ್ಲಿ ತನಕ ನೀವು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಒಂಥರ ಶೈನ್ ಶೈನ್ ಬರುತ್ತಲ್ಲ, ಈ ಥರ ನೀವು ಫ್ರೈ ಮಾಡ್ಕೋಬೇಕಿಲ್ಲ. ಫ್ರೈ ಆದಮೇಲೆ ಇದಕ್ಕೆ ನೀವು ರುಬ್ಕೊಂಡಿದ್ದು ಮಸಾಲೆಯಲ್ಲಿ ನಾನು ಸ್ವಲ್ಪ ಇದನ್ನು ಮಿಕ್ಸಿಯಲ್ಲಿ ಹಾಕಿ ಮಿಕ್ಸಿಲಿ ಹಾಕಿ ನೀರು ಹಾಕೋತಾ ಇದ್ದೀನಿ. ಬೇಕಿದ್ರೆ ಬೇರೆ ಹಾಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕನ್ಸಿಸ್ಟೆನ್ಸಿ ನೋಡಿ ನೀರು ಹಾಕೊಳ್ಳಿ. ನಾನು ಸ್ವಲ್ಪ ಹಾಕೋತೀನಿ ನಾನು.
ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ.
ಇದಕ್ಕೆ ಸ್ವಲ್ಪ ಖಾರ ಕಡಿಮೆ ಆಗಿತ್ತು, ಅದಕ್ಕೆ ನಾನು ಸ್ವಲ್ಪ ಖಾರ ಜಾಸ್ತಿ ಇರಲಿ ಅಂತ ಹಾಕೋತಾ ಇದ್ದೀನಿ. ಇದು ಸಬ್ಜಿ ಸ್ವಲ್ಪ ಖಾರ ಇದ್ರೇ ಚೆನ್ನಾಗಿರುತ್ತೆ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಕೂಡ ಮಾಡಿ.
ಅದು ಪನ್ನೀರ್ ಉಳಿದಿದೆಯಲ್ಲ, ಪನ್ನೀರ್ ಹಾಕೊಂಬಿಡಿ. ಜಸ್ಟ್ ನೀವು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಡೋಣ. ಸ್ಟವ್ ಬಂದ್ ಮಾಡ್ಕೊಳ್ಳಿ.
ನೋಡಿ, ಈಗ ವೆಜ್ ಕೊಲ್ಹಾಪುರಿ ರೆಡಿಯಾಗಿದೆ.